ನಮಸ್ಕಾರ ವೀಕ್ಷಕರೇ, Hello phone in karyakramada ಸ್ವಾಗತ. ನಾನು ಅಮಿತಾ ಆಚಾರ್ಯ. ಇವಾಗ ಎಲ್ಲರ ಕೈಯಲ್ಲಿ ಮೊಬೈಲ್ ಇದ್ದೇ ಇರ್ತದೆ. ಯಾಕಂದ್ರೆ ಇವಾಗ ಮೊಬೈಲ್ ಇಲ್ಲದವರು ಯಾರೂ ಇಲ್ಲ. ಹಾಗೆ ತುಳುವಲ್ಲಿ ಒಂದು ಹೇಳ್ತಾರೆ, ನಾಯ್ದ ಬೀಲೊಳ್ಳ ಮೊಬೈಲ್ ಅಂತ ಹೇಳ್ತಾರೆ. ಅದನ್ನು ಮಾತು ಹೇಳುದು ಯಾಕಂದ್ರೆ ಆ ಆ ಥರ ಆಗೋಗಿದೆ ನೋಡಿ. ಮೊಬೈಲ್ ಅಂದ್ರೆ ಇವಾಗ ಆ ಕೆಲವರಲ್ಲಿ ಕೀಪ್ಯಾಡ್ ಮೊಬೈಲ್ ಇರ್ತದೆ, ಟಚ್ ಸ್ಕ್ರೀನ್ ಕೆಲವರಿಗೆ ಗೊತ್ತಿರುವುದಿಲ್ಲ. ಆದ್ರೂ ಪಾಪ ಅವರಿಗೆ ಆಸೆ ಇರ್ತದೆ ಅಂತ ಮೊಬೈಲೇ ಬೇಕು. ಯಾಕಂದ್ರೆ ಇವಾಗ ಇದು ತುಂಬಾ ಬೋರ್ ಅನ್ನಿಸ್ತಿದೆ, ಎಲ್ಲರಲ್ಲಿ ಇರುವಂತದ್ದೇ ಟಚ್ ಸ್ಕ್ರೀನ್ ನಾವು ಕೂಡ ಹಿಡಿಬೇಕು ಅನ್ನೋ ಆಸೆ ಇರ್ತದೆ. ಆದ್ರೆ ಅವರ ಆಸೆಗೆ ಸರಿಯಾಗಿ ಅವರು ಹೇಗಾದ್ರೂ ಮಾಡು ಮಾಡಿ ಕೂಡ ಟಚ್ ಸ್ಕ್ರೀನ್ ಮೊಬೈಲ್ ತಕೊಳ್ತಾರೆ. ಮತ್ತೆ ಏನಪ್ಪಾ ಅಂದ್ರೆ ಇವಾಗ ಎಲ್ರಿಗೂ ಒಂದು ಸೆಲ್ಫಿ ತೆಗೆಯುವಂತಹ ಹುಚ್ಚು ಹೆಚ್ಚಾಗಿರ್ತದೆ. ಆದ್ರೆ ಸೆಲ್ಫಿ ತೆಗೆಯುವಾಗ ಸ್ವಲ್ಪ ಜಾಗರೂಕರಾಗಬೇಕು. ಯಾಕಂದ್ರೆ ಸೆಲ್ಫಿ ತೆಗೆಯುವಾಗ ನಾವು ಎಲ್ಲಿ ನಿಂತಿರ್ತೇವೆ, ಕೆಲವರು ಎಷ್ಟೋ ಕಡೆ ಹೋಗಿ ಬಂಡೆಕಲ್ಲಿನ ಮೇಲಿಂದ ನಿಂತು ಸೆಲ್ಫಿ ತೆಗೆಯುವಂಥದ್ದು, ಆ ಕೆಳಗಡೆ ನೀರಿರ್ತದೆ, ಅದರ ಹತ್ರ ಕೂಡ ಹೋಗಿ ಸೆಲ್ಫಿ ತೆಗೆದು ತೆಗೆಯುವಂಥದ್ದು. ಯಾಕಂದ್ರೆ ಸ್ಟೇಟಸ್ ಅಲ್ಲಿ ಹಾಕ್ಲಿಕ್ಕೋಸ್ಕರ ಸೆಲ್ಫಿ ತೆಗಿತಾರೆ. ಆದ್ರೆ ಅದರಿಂದ ಏನು ಅನಾಹುತ ಆಗ್ತದೆ ಅನ್ನೋದು ಅವ್ರಿಗೆ ಗೊತ್ತಿರುವುದಿಲ್ಲ. ಅವರ ಮೇಲೆ ಅವರಿಗೆ ಆ ಇದಿರುವುದಿಲ್ಲ, ಆಸೆ ಇರುವುದಿಲ್ಲ, ಅಂದ್ರೆ ಅಷ್ಟು ಗಮನ ಇರುವುದಿಲ್ಲ. ಆ ಫುಲ್ಲು ಮೊಬೈಲ್ ಅಂದ್ರೆ ಅಷ್ಟೊಂದು ಜೀವ ಬಿಡ್ತಾರೆ ಸೆಲ್ಫಿ ತೆಗೆಯೋದಕ್ಕೆ. ಆ ಅದೇ ಅದಲ್ಲದೆ ಈಗ ಕೆಲವು ಮದುವೆಗೆ ನಾವು ಹೋಗ್ತೇವೆ. ಮದುವೆಗೆ ಹೋದ್ರು ಅಷ್ಟೇ, ಮದುವೆ ಮಂಟಪದಲ್ಲಿ ಆ, ಹೋದ ಕೂಡಲೇ ಮದುಮಗ ಮದುಮಗಳನ್ನು ನೋಡುವಂಥದ್ದು. ಆದ್ರೆ ಅಲ್ಲಿ ಫುಲ್ಲು ನಿಂತಿರುವಂಥವ್ರು ಯಾಕ ಯಾರಂದ್ರೆ ಈ ಫೋಟೋಗ್ರಾಫರ್ನವರೇ ಅಡ್ಡ ನಿಂತಿರ್ತಾರೆ. ಆದ್ರೆ ಅವರಿಗೆ ಯಾರು ಹೇಳುವ ಹಾಗೆ ಇಲ್ಲ, ನೀವು ಸ್ವಲ್ಪ ಸೈಡಿಗೆ ನಿಲ್ಲಿ, ಕಾಣುದಿಲ್ಲ, ಆ ಥರ ಆಗಿದೆ ಈಗಿನ jeneration ಅಲ್ಲಿ. ಆ ಮಂಟಪದ ಸುತ್ತ ನಿಂತಿರುವವರೇ ಫೋಟೋಗ್ರಾಫರ್ನವರು. ಆ ಯಾರನ್ನು ನೋಡುದು ನೋಡ್ಲಿಕ್ಕೆ ಹೋಗ್ಬೇಕಿದ್ರೆ, ಮದುಮಗ ಮದುಮಗಳನ್ನು ನೋಡ್ಬೇಕೆ ನೋಡ್ಲಿಕ್ಕೆ ಹೋಗ್ಬೇಕಿದ್ರೆ ನಾವು ಸ್ಟೇಜ್ ಮೇಲೆ ಹತ್ತಿ ನಾವು ನೋಡ್ಬೇಕಾಗ್ತದೆ. ಅದ್ರಲ್ಲೂ ನಾವು ಆ, ಹೆಚ್ಚಾಗಿ ಅಲ್ಲಿ ನಿಂತ್ಕೊಳ್ಳಿಕ್ಕಿಲ್ಲ ಮಂಟಪದಲ್ಲಿ. ನಮ್ಗೆ ಜೋರು ಮಾಡುವವರು ಇದ್ದಾರೆ, ಯಾರು ಫೋಟೋಗ್ರಾಫರ್ನವರೇ ನಮ್ಗೆ ಜೋರು ಮಾಡ್ತಾರೆ. ಅವರಿಗೆ ನಿಜವಾಗ್ಲೂ ನಾವು ಕೂತವ್ರು, ನಾವು ಮದುವೆ ನೋಡ್ಲಿಕ್ಕೆ ಹೋದವರು, ನಮ್ಗೆ ಅಡ್ಡ ಆಗ್ತದೆ ಸೈಡ್ ನಿಲ್ಲಿ ಅಂತ ಅವರಿಗೆ ನಾವು ಹೇಳುವ ಹಾಗಿಲ್ಲ. ಆದ್ರೆ ಅಲ್ಲಿ ಮದುಮಗ ಮದುಮಗಳಿಗೆ ಆ ಆ, ನಾವು ಅಡ್ಡ ಬಂದ್ರೆ ಅವರು ಸಡನ್ಲಿ ನಮ್ಗೆ ಜೋರ್ ಮಾಡ್ತಾರೆ, ನೀವು ಆಚೆ ನಿಲ್ಲಿ. ಆವಾಗ ಎಷ್ಟು ಹರ್ಟ್ ಆಗ್ತದೆ ಅಲ್ವಾ? ಆದ್ರೆ ಅವರ ಮೈಂಡಲ್ಲಿ ಏನಂದ್ರೆ ಫೋಟೋ ಚೆನ್ನಾಗಿ ಬರಬೇಕು, ಅವರು ಎಡಿಟ್ ಮಾಡಿ ಅದನ್ನು ಚೆನ್ನಾಗಿ ಮಾಡ್ತಾರಲ್ವಾ ಫೋಟೋಗ್ರಾಫರ್ನವರು. ಹಾಗಾಗಿ ಹಾಗಾಗಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತಹ ಈಗ ಈಗಿನ ಒಂದು jeneration. ಅದೇ ರೀತಿ ಹೆಚ್ಚು ವಿಷಯ ಮತ್ತು ಮತ್ತಷ್ಟು ಮಾತಾಡ್ಲಿಕ್ಕೆ ಹೋದ್ರೆ ಎಷ್ಟೋ ಇರಬಹುದು. ಆದ್ರೆ ಇವತ್ತಿನ ನಮ್ಮ karyakramada ವಿಷಯದಲ್ಲಿ ಈಗಿನ jeneration ಅಲ್ಲಿ ಮಾಡ್ ಮಾಡುವಂತಹ ಮಿಸ್ಟೇಕ್ಸ್ಗಳು ಯಾವುವು ಅಂತ. ಓಕೆ, ನಮ್ಮ ಲೈನಲ್ಲಿ ತುಂಬಾ ಕಾಲರ್ಸ್ ಇದ್ದಾರೆ, ಯಾರೆಲ್ಲ ಏನೆಲ್ಲ ಹೇಳ್ತಾರೆ ಅಂತ ಅನ್ನೋದನ್ನ ನಾವು ನೋಡ್ಕೊಂಡು ಬರೋಣ. ಓಕೆ, ಇವಾಗ ಒಂದು ಕಾಲ್ ಉಂಟು, ಯಾರು ಅಂತ ನೋಡುವ. ಹಲೋ ಹಲೋ, ನಮಸ್ತೆ, ಯಾರಿದು?
ಹಲೋ, ಹಾ ನಮಸ್ತೆ. ಇದು ಜಯಂತಿ ಅಂತ, ಮಂಗಳೂರು ಕದ್ರಿಯಿಂದ ಮಾತನಾಡುದು.
ಓಕೆ ಓಕೆ, ಗೊತ್ತಾಯ್ತು, ನಾರ್ಲಾ ಶಾಲೆಯ ಹೆಚ್ ಎಂ ಅಲ್ವಾ?
ಹಾ ಹೌದು.
ಓಕೆ, ಏನ್ ಗೊತ್ತಾ, ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದೆಯಾ?
ಹಾ ಇವತ್ತು jeneration ಅಲ್ಲಿ ಮಾಡುವಂತಹ ದೊಡ್ಡ ತಪ್ಪು ಅಥವಾ ಆ, ಈಗಿನ jeneration ಅಲ್ಲಿ ಮಾಡುವಂತಹ ದೊಡ್ಡ ತಪ್ಪು ಅಥವಾ ಮಿಸ್ಟೇಕ್ ಯಾವುದು ಅಂತ.
ಹ, ಈಗಿನ jeneration ಅಲ್ಲಿ ತಪ್ಪು. ಹ, ಹೌದು ಹೌದು, ಹಾ ಹೇಳಿ.
ಆ, ಈಗಿನ jeneration ಅಲ್ಲಿ ಹೆತ್ತವರು ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿ ದಾರಿ ತಪ್ಪಿದ್ದಾರೆ ಎನ್ನಬಹುದು.
ಹಾ ಹ್ಮ್
ಆ, ಇದಕ್ಕೊಂದು ಗಾದೆ ಮಾತು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅಂತ.
ಹ್ಮ್ ಹ್ಮ್
ಪ್ರತಿಯೊಬ್ಬ ಹೆತ್ತವರು ಕೂಡ ಆ, ನಮ್ಮ ಮಕ್ಕಳು ಕಷ್ಟಪಡಬಾರ್ದು, ನಾವು ನಮ್ಮ ಕಾಲದಲ್ಲಿ ನಾವು ತುಂಬಾ ಕಷ್ಟಪಟ್ಟಿದ್ದೇವೆ, ಆ ಕಷ್ಟಗಳನ್ನು ಮಕ್ಕಳು ಪಡಬಾರ್ದು ಅಂತ ಹೇಳಿ ಮಕ್ಕಳ ಇಷ್ಟಗಳನ್ನೆಲ್ಲ ಈಡೇರಿಸುತ್ತಾರೆ.
ಹ್ಮ್ ಹ್ಮ್ ಹಾ ಹೌದು.
ಮಕ್ಕಳು ಏನು ಕೇಳಿದ್ರು ತಂದು ಕೊಡ್ತಾರೆ, ಇಲ್ಲ ಅಂತ ಹೇಳುದಿಲ್ಲ.
ಹ್ಮ್
ಇದು ಸಣ್ಣ ಮಗುವಿನಿಂದಲೇ ಆರಂಭ ಆಗ್ತದೆ.
ಹೌದು. ಹ್ಮ್
ಮಕ್ಕಳು ದೊಡ್ಡದಾದ ಮೇಲೆ ಹೆತ್ತವರು ನಮ್ಮ ಇಷ್ಟವನ್ನು ಈಡೇರಿಸ್ತಾರೆ ಅಂತ ಮಕ್ಕಳಿಗೆ ಗೊತ್ತಿರ್ತದೆ.
ಹ್ಮ್ ಹೌದು
ಆ ಮಕ್ಕಳು ಹೆತ್ತವರು ಕಷ್ಟಪಡುವುದನ್ನು ಅರ್ಥ ಮಾಡುವುದಿಲ್ಲ.
ಹೌದು, ನಿಜವಾಗ್ಲು.
ಅವರು ಒಂದು ಹಣ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಅದನ್ನು ಗ್ರಹಿಸಿಲ್ಲ. ಅಂದ್ರೆ ಅವರಿಗೆ ಸಣ್ಣದಿಂದಲೇ ಅವರು ಕೇಳಿದಂತ ವಸ್ತುವನ್ನೆಲ್ಲ ತಂದು ಕೊಡ್ತಾರಲ್ಲ, ಹಾಗೆ ಅದರ ಹಣದ ವ್ಯಾಲ್ಯೂ ಗೊತ್ತಿರುವುದಿಲ್ಲ ಮಕ್ಕಳಿಗೆ.
ಹ್ಮ್ ಹೌದು ಹೌದು.
ಇನ್ನು ಈಗಿನ ಮಕ್ಕಳು ಮಾಡುವಂತ ಒಂದು ದೊಡ್ಡ ತಪ್ಪು ಕೆಲಸ ಅಂದ್ರೆ ಅವರು ಜೀವನವನ್ನು ಎರಡು ಪಾಲು ಮಾಡಿ ಬಿಡ್ತಾರೆ ಮಕ್ಕಳು.
ಹ್ಮ್ ಹೇಗೆ? ಹಾ ಹೇಗೆ?
ಇದು ನನಗೆ ಇಷ್ಟ, ಇದು ಇನ್ನೊಂದು ನನಗೆ ಇಷ್ಟ ಇಲ್ಲ, ನನಗೆ ಏನು ಇಷ್ಟ ಉಂಟು ಅದನ್ನೇ ನಾನು ಮಾಡಿಬಿಡ್ತೇನೆ, ಇದು ನನ್ನ ಜೀವನ, ನನ್ನ ಇಷ್ಟ ಅಂತ ಅವರು ಗ್ರಹಿಸ್ತಾರೆ.
ಹಾ ಹೌದು. ಹ್ಮ್ ಹ್ಮ್ ಹೌದು
ಈಗ ಮಕ್ಕಳ ಜೊತೆ ಮಾತನಾಡಲಿಕ್ಕೆ ಕೂಡ ಹೆತ್ತವರಿಗೆ ಈಗ ಸಮಯದ ಅಭಾವ ಉಂಟು.
ಹೌದು
ಅವರಿಗೆ ಕೆಲಸದ ಒತ್ತಡ ಇರ್ತದೆ.
ಹೌದು.
ಹಿಂದೆ ಆದ್ರೆ ಅವಿಭಕ್ತ ಕುಟುಂಬದಲ್ಲಿ ಮನೆಯಲ್ಲಿ ಅಜ್ಜ ಅಜ್ಜಿ ಎಲ್ಲ ಇರ್ತಿದ್ರು, ಮಕ್ಕಳಿಗೆ ಬೇಕು ಬೇಡ ಯಾವ್ದು ಒಳ್ಳೇದು ಕೆಟ್ಟದನ್ನೆಲ್ಲ ಹೇಳುವ ಹೇಳ್ತಿದ್ರು.
ಹ್ಮ್ ಹೌದು.
ಆದ್ರೆ ಈಗ ಏನಾಗಿದೆ, ಅಪ್ಪ ಅಮ್ಮ ಮಕ್ಕಳು, ಅಪ್ಪ ಅಮ್ಮ ಕೆಲಸಕ್ಕೆ ಹೋಗ್ತಾರೆ, ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ.
ಹ್ಮ್ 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 ಹೌದು.
ಮನೆಯಲ್ಲಿರುವಾಗ ಅವರು ಏನ್ ಮಾಡ್ತಾರೆ, ಅಜ್ಜ ಅಜ್ಜಿಯವರು ಇದ್ರೆ ಅವರಿಗೆಲ್ಲ ಬೇಕು ಬೇಡ ಅಂತಾರೆ, ಎಲ್ಲರ ಮನೆಯಲ್ಲಿ ಇರ್ತಾರೆ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಹ್ಮ್
ಆದ್ರೆ ಕೆಲವರಿಗೆ ಹಾಗೆ ಆಗ್ತದೆ.
ಹೌದು
ನಮ್ಗೆ ನಮ್ಮ ಇಷ್ಟಗಳನ್ನು ಹೇಳಲಿಕ್ಕೆ, ನಮ್ಮ ಕಷ್ಟಗಳನ್ನು ಹೇಳಲಿಕ್ಕೆ ಮನೆಯಲ್ಲಿ ಯಾರಿಲ್ಲ, ನಮ್ಗೆ ಒಬ್ಬರು ಬೇಕು ಅಂತ ಇರ್ತದೆ ಮನೆಯವರಿಗೆ, ಮಕ್ಕಳಿಗೆ.
ಹೌದು
ಇದಕ್ಕೆ ಅವಿಭಕ್ತ ಕುಟುಂಬ ಸಹ ಆಗಿರ್ತದೆ ಕಾರಣ.
ಹೌದು. ಹ್ಮ್ ಹೌದು. ಅದೇ ರೀತಿ ಆ, ಮಕ್ಕಳು ಅಂದ್ರೆ ಆ ತರ ಕೆಲವು ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ನಾವು ಓದ್ತಾ ಇರ್ತೇವೆ, ಮಾತಾಡ್ಲಿಕ್ಕೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ಕೊಂಡು ಮೊಬೈಲ್ ನೋಡ್ಕೊ ನೋಡುವವರು ಇರ್ತಾರೆ.
ಹ ಹ ಹ
ಮನೆಯವರಲ್ಲಿ ಮಾತಾಡ್ಲಿಕ್ಕೂ ಇಷ್ಟ ಇಲ್ಲದ ರೀತಿಯಲ್ಲಿ ಅಲ್ವಾ?
ಹ ಹೌದು.
ಹ್ಮ್.
ಆದ್ರೆ ಮಕ್ಕಳಿಗೆ ಅವರು ಸಣ್ಣದಿರುವಾಗಲೇ ಹೆತ್ತವರು ಇಂಥದ್ದು ಒಳ್ಳೆ ಕೆಲಸ, ಇಂಥದ್ದು ಕೆಟ್ಟ ಕೆಲಸ ಅಂತ ಅವರು ಸರಿಯಾಗಿ ಮನದಟ್ಟು ಮಾಡುದಿಲ್ಲ.
ಹ್ಮ್.
ಯಾವುದು ಮಕ್ಕಳು ಹೇಳಿದ್ರು ಸಹ ಅದಕ್ಕೆ ಅವರು ಕಾಲಕ್ಕೆ ತಕ್ಕ ಕುಣಿದಂತೆ ಕುಣಿಯುವವರು ಸಹ ಇದ್ದಾರೆ.
ಹ್ಮ್. ಹೌದು.
ಎಲ್ಲರಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್.
ಆ ಈಗ ಉದಾಹರಣೆಗೆ ಮನೆಯಲ್ಲಿ ಮನೆಯಲ್ಲಿ ಒಂದು ನಾಲ್ಕು ಮಂದಿ ಇದ್ರೆ ಅವರು ದೊಡ್ಡವರು ಏನ್ ಮಾಡ್ತಾರೆ, ಅವರ ಹೆಸರನ್ನೇ ಕರೀತಾರೆ.
ಹ್ಮ್.
ಅದನ್ನೇ ಮಕ್ಕಳು ಏನ್ ಮಾಡ್ತಾರೆ, ಅವರ ಹೆಸರನ್ನೇ ಕರೀತಾರೆ.
ಹ್ಮ್.
ಆದ್ರೆ ಅವರ ಸಂಬಂಧವನ್ನು ಹೇಳುದಿಲ್ಲ ಮನೆಯವರು. ಈಗ ಮನೆಯಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಆ ಅಜ್ಜ ಅಜ್ಜಿ ಎಲ್ಲ ಇದ್ರೆ, ಆ ಚಿಕ್ಕಪ್ಪ ಚಿಕ್ಕಮ್ಮನ ಎಲ್ಲರನ್ನು, ದೊಡ್ಡಮ್ಮ ದೊಡ್ಡಪ್ಪ ಇದ್ರೆ ಎಲ್ಲರನ್ನು ಸಹ ಆಂಟಿ ಅಂಕಲ್ ಅಂತ ಕರೀತಾರೆ.
ಹ್ಮ್. ಹ್ಮ್. ಹೌದು. ಆ ನಿಜವಾಗ್ಲು ಅದು ಕರೆಕ್ಟ್ ಹೇಳಿದ್ರಿ, ಹೌದು.
ಸಂಬಂಧವನ್ನು ಕೂಡ ಹೇಳುದಿಲ್ಲ. ಆ, ಆ, ಈಗ ಮನೆಯಲ್ಲಿ ತಂದೆ ಸಂಬಂಧದವರನ್ನೆಲ್ಲ ಅವರು ದೊಡ್ಡಪ್ಪ ಚಿಕ್ಕಪ್ಪ, ಅವರು ದೊಡ್ಡ ಚಿಕ್ಕಪ್ಪ, ಇವರು ಸಣ್ಣ ಚಿಕ್ಕಪ್ಪ ಹಾಗೆಲ್ಲ ಹೇಳ್ಬೇಕು.
ಹಾ. ಹ್ಮ್. ಹ್ಮ್.
ಇದು ಅದು ಬಿಟ್ಟು ಆ ಮಗು ಚಿಕ್ಕಪ್ಪನ ದೊಡ್ಡಪ್ಪನ ಹೆಸರೇ ಕರೆದು, ಅದು ಆ ರಾಮ ಚಿಕ್ಕಪ್ಪ, ಇದು ಸುಂದರ ಚಿಕ್ಕಪ್ಪ, ಹಾಗೆ ಹೆಸರು ಕರೀತಾರೆ.
ಹ್ಮ್. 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 ಹೌದು.
ಅದು ಹೆತ್ತವರು ಹೇಳ್ಬೇಕು, ಸಂಬಂಧದವರನ್ನು ನಾವು ಹೆಸರಲ್ಲಿ ಕರಿಬಾರದು.
ಹೌದು. ಹ್ಮ್.
ಚಿಕ್ಕಪ್ಪ ದೊಡ್ಡಪ್ಪ ಅವರ ಸಂಬಂಧವನ್ನೇ ಕರಿಬಾರದು.
ಇಂಗ್ಲಿಷ್ ಮೀ ಹೌದು, ಕೆಲವು ಏನಂದ್ರೆ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಹೋಗ್ತಾರಲ್ಲ, ಹೋಗಿ ಎಲ್ಲ ಇಂಗ್ಲಿಷಲ್ಲೇ ಕರೆಯುವ ಕರೆಯುವಾಗೆ ಮಾ- ಮಾಡ್ತಾರೆ ಅಮ್ಮನ ಅಮ್ಮಂದಿರು.
ಹ. ಆದ್ರೂ ಅದು ಮನದಟ್ಟು ಮಾಡ್ಬೇಕು ಹೆತ್ತವರು.
ಹೌದು.
ಸಂಬಂಧ, ನಮ್ಮ ಸಂಬಂಧ, ತಂದೆ ಸಂಬಂಧ ಮತ್ತೆ ತಾಯಿ ಸಂಬಂಧ, ಆ ಎರಡು ಸಂಬಂಧವನ್ನು ಸಂಬಂಧದವರು ನಮಗೆ ಏನವರು ಆಗ್ಬೇಕು ಅಂದ್ರೆ, ಕೆಲವರಿಗೆ ಚಿಕ್ಕಪ್ಪ ಚಿಕ್ಕಮ್ಮ ಯಾರು ಅತ್ತೆ ಯಾರು ಗೊತ್ತಿರುದಿಲ್ಲ.
ಹೌದು. ಹ್ಮ್. ಹ್ಮ್.
ಅತ್ತೆಯನ್ನು ಸಹ ಆಂಟಿ ಹೇಳ್ತಾರೆ, ಚಿಕ್ಕಮ್ಮನನ್ನು ಸಹ ಆಂಟಿ ಹೇಳ್ತಾರೆ, ಹ ದೊಡ್ಡಮ್ಮನನ್ನು ಸಹ ಆಂಟಿ ಹೇಳ್ತಾರೆ, ಚಿಕ್ಕಮ್ಮನನ್ನು ಸಹ ಆಂಟಿ ಹೇಳ್ತಾರೆ.
ಗೊತ್ತಿರುದಿಲ್ಲ. ಹ್ಮ್. ಆಂಟಿಯೇ ಹೇಳ್ತಾರೆ, ಹೌದು. ಹಾ. ಹೌದು. ಆಂಟಿ ಅಂತಲೇ ಹೇಳ್ತಾರೆ, ಹೌದು.
ಅದು ಸಂಬಂಧ ಅಲ್ಲದೆ ಬೇರೆ ಹೊರಗಿನವರನ್ನು ಸಹ ಆಂಟಿ ಹಾ ಅಂಕಲ್ ಹಾಗೆ ಕರೀತಾರೆ.
ಹಾ. ಅಂಕಲ್ ಅಂತ ಹೇಳ್ತಾರೆ.
ಸಂಬಂಧವನ್ನು ಸಹ ತಿಳಿಸುವುದಿಲ್ಲ ಅವರು ಮನೆಯವರು.
ಹೌದು, ನಿಜವಾಗ್ಲು ಹೌದು. ಆ ತರ ಆಗಿದೆ ಈಗಿನ jeneration ಅಲ್ವಾ? ಈ ತರ ಮಿಸ್ಟೇಕ್ಸ್ಗಳು ಆಗ್ತಾ ಉಂಟು ಕೆಲವು ಕಡೆ.
ಹ
ಆದ್ರೆ ಕೆಲವು ಕಡೆ ಹಾಗೆ ಮಾಡಲ್ಲ ಕೆಲವರು.
ಹಾ ಕೆಲವರು ಮಾಡುದಿಲ್ಲ.
ಹ್ಮ್.
ಆದ್ರೆ ಅಂತೂ ಈಗಿನ jeneration ಅಲ್ಲಿ ಇಲ್ಲ, ದೊಡ್ಡ ಅಂದ್ರೆ ಹೆಸರನ್ನೇ ಕರೀತಾರೆ ಹೆಚ್ಚಾಗಿ.
ಹೌದು. ಹ್ಮ್.
ಹಾ ಇಂದಿನ jeneration ಅಲ್ಲಿ ಇಲ್ಲ.
ಹ್ಮ್.
ಅವರದ್ದು ದೊಡ್ಡಪ್ಪನ ಮನೆ ಮೇಲಿದ್ರೆ ಅದು ಮೇಲಿನ ದೊಡ್ಡಪ್ಪ, ಇನ್ನು ಸಣ್ಣ ದೊಡ್ಡಪ್ಪ ಇನ್ನೊಬ್ಬರು ಚಿಕ್ಕಪ್ಪ ಇದ್ರೆ ಅದು ಎರಡು ಮೂರು ಚಿಕ್ಕಪ್ಪನವರಿದ್ರೆ ಆ ಅದು ಅಲ್ಲೇದು ತೋಟದ ಮನೆ ಚಿಕ್ಕಪ್ಪ, ಇದು ಗುಡ್ಡೆಯ ಚಿಕ್ಕಪ್ಪ, ಹಾಗೆ ಆ ಮನೆಯ ಹೆಸರನ್ನು ಹಿಡಿದು ಚಿಕ್ಕಪ್ಪ ದೊಡ್ಡಪ್ಪ ಅಂತ ಕರೀತಿದ್ರು.
ಹ್ಮ್. ಹ್ಮ್. ಕರೀತಿದೆ, ಹೌದು. ಮತ್ತೆ ಅಪ್ಪ ಅಮ್ಮನನ್ನೇ ಮಮ್ಮಿ ಡ್ಯಾಡಿ ಆ ತರ ಕರೆಯುವ ಹಾಗೆ.
ಈ ಹಾ ಅದು ಅದು ಹೇಗೆ ಉಂಟಲ್ಲ ಮಮ್ಮಿ ಡ್ಯಾಡಿ, ಅದು ಸಹ ಈ
ಹಾ. ಅದು ಅದರಲ್ಲಿ ಪ್ರೀತಿ ಬರುದಿಲ್ಲ.
ಅದ್ರಲ್ಲಿ ಬರುದಿಲ್ಲ, ಪ್ರೀತಿ ಬರುದಿಲ್ಲ.
ಹ್ಮ್ ಹ್ಮ್. ಹುಟ್ಟುವ ಮಗುವೇ ಕರೆಯುವುದು ಅಮ್ಮ ಅಂತ, ಅದೇ ಪದ ಚಂದ ಅಲ್ವಾ?
ಹ ಹಾ ಅದೇ ಅದೇ ಹೌದು ಅಮ್ಮ. ಹಾ
ಹಾ.
ಹಾ,
ಅಮ್ಮ, ಅಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ಹಾಗೆಲ್ಲ ಅವರ ಸಂಬಂಧವನ್ನು ಕರಿಬೇಕು.
ಹೌದು.
ತಾಯಿಯದ್ದು ಅಕ್ಕ ತಂಗಿಯವರನ್ನು ಕೂಡ ಹಾಗೆ, ದೊಡ್ಡಮ್ಮ ಚಿಕ್ಕಮ್ಮ ಹಾಗೆ ಕರಿಬೇಕು.
ಹ್ಮ್
ಮಾವನನ್ನು ಕೂಡ ಹಾಗೆ, ಅದು ದೊಡ್ಡ ಮಾವ, ಇದು ಸಣ್ಣ ಮಾವ, ಆ ತರ.
ಹ್ಮ್
ಇದು ಹಾಗೆಲ್ಲ ಆನಂದ ಮಾಮ, ನಾರಾಯಣ ಮಾಮ, ಹಾಗೆ ಮಾಮ ಅಂತ ಆ ತರ ಕರೀತಾರೆ ಈಗಿನ jeneration.
ಹೌದು, ಹೆಸರು. ಹಾ,
ಆದ್ರೆ ಅದು ತಂದೆಯ ಸಂಬಂಧ ಮತ್ತೆ ತಾಯಿ ಸಂಬಂಧವನ್ನು ನಾವು ಯಾವಾಗಲೂ ನಾವು ಹೆಸರಿಂದ ಕರಿಬಾರ್ದು, ಅವರ ಸಂಬಂಧವನ್ನೇ ಹೇಳ್ಬೇಕು.
ಹೌದು ಹೌದು ಹೌದು, ನಿಜವಾಗ್ಲೂ ಹೌದು. ಆ ಥರ ಅಂದ್ರೆ ಮನೆಯವರು ಕೂಡ ಸ್ವಲ್ಪ ಅಂದ್ರೆ ಅವ್ರ ಮಕ್ಕಳು ಹೇಳ್ತಾರೆ ಅಂತ ಹೇಳಿ ನಾವು ಅದನ್ನು ಮುಂದುವರಿಸಿಕೊಂಡು ಹೋಗ್ಬಾರ್ದು ಅಲ್ವಾ?
ಹಾ, ಅಂದ್ರೆ ಮಕ್ಕಳ ತಾಯಿ ತಂದೆಯವರೇ ಈಗ ಆ ಹೆಸರಲ್ಲಿ ಕರೀತಾರೆ, ಅದನ್ನೇ ಇವರು ಆ ಅವರ ಮಕ್ಕಳು ಸಹ ಹಾ ಅನುಸರಿಸ್ತಾರೆ.
ಹಾ, ಪಾಲಿಸಿಕೊಂಡು ಬರ್ತಾರೆ. ಹೌದು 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 ಹೌದು.
ಹಾಗೆ ಸಣ್ಣದಿರುವಾಗಲೇ ಮಕ್ಕಳಿಗೆ ಅದನ್ನು ಬೆಳೆಸಿದ್ರೆ ಅವರು ಅದರಲ್ಲಿ ಇದಾಗ್ತಾರೆ.
ಹ್ಮ್
ದೊಡ್ಡದಾದ ಮೇಲೆ ಅವರು ಎಂತ ಇಲ್ಲ, ಆ ಮನೆಯವರು ಹಾಗೆ ಹೇಳ್ತಾರೆ, ಈ ಮನೆಯವರು ಹೀಗೆ ಹೇಳ್ತಾರೆ, ನಾನು ಕರಿತೇನೆ ಏನಂತ ಕ್ವಶನ್ ಹಾಕ್ತಾರೆ ಅಲ್ವಾ?
ಹಾ ಹೌದು, ನಿಜವಾಗ್ಲು ಆ ಥರ.
ಹಾ, ನಾವು ಅದು ಸಣ್ಣದಲ್ಲೇ ಹೇಳ್ಬೇಕು ಅವರಿಗೆ, ಹಾಗೆ ಕ್ವಶನ್ ಹಾಕಬಾರದು, ನಾವು ಹೀಗೆ ಹೇಳ್ಬೇಕು ಅಂತ.
ಹಾ, ಹೌದು ಹೌದು ಹೌದು, ನಿಜವಾಗ್ಲು ಹೌದು.
ದೊಡ್ಡದಾದ ಮೇಲೆ ಬಿಲ್ಕುಲ್ ಅವರು ಚೇಂಜ್ ಆಗುದಿಲ್ಲ, ಅದನ್ನೇ ಮುಂದುವರಿಸ್ತಾ ಹೋಗ್ತಾರೆ.
ಇಲ್ಲ, ಹೌದು, ಆ ಥರ ಆಗಿದೆ ಈಗಿನ jeneration ಅಲ್ಲಿ ಅಲ್ವಾ? ಹಾಗೆ ನೀವು ಹೇಳ್ತೀರಿ ಟೀಚರ್, ಮುಂದೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದೇ ಒಂದು ಸಂಬಂಧವನ್ನು ನಾವು ಮನೆಯಲ್ಲೇ, ಅದು ನಮ್ಮ ಕುಟುಂಬದಿಂದಲೇ ಅದು ಬರುವಂತದ್ದು.
ಹ್ಮ್ ಹ್ಮ್
ಕುಟುಂಬದಲ್ಲೇ ತಂದೆ ತಾಯಿಯವರ ಮಕ್ಕಳನ್ನು ಸರಿಯಾಗಿ ಬೆಳೆಸಿದ್ರೆ ಇಂದಿನ ಮಕ್ಕಳು ದಾರಿ ತಪ್ಪುವುದಿಲ್ಲ.
ಹೌದು. ಹ್ಮ್ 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 ಹೌದು ಹೌದೌದೌದು. ಓಕೆ, ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಲ್ವಾ?
ಹಾ, ಹೌದು,
ಓಕೆ, ಒಳ್ಳೆಯ ಒಂದು ಕಿವಿ ಮಾತನ್ನ ಹೇಳಿದ್ದೀರಿ. ಓಕೆ, ಹೀಗೆ ಕಾಲ್ ಮಾಡ್ತಾ ಇರಿ. Thank you.
ಸರಿ, ಓಕೆ.